ಸಮಾಜ ಮತ್ತು ರಾಷ್ಟ್ರದ ಸಮಗ್ರ ಅಭಿವೃದ್ಧಿಗಾಗಿ ಶಿಕ್ಷಣದ ಪಾತ್ರ ಮಹತ್ವದ್ದು ಎಂದು ರಾಷ್ಟ್ರಪತಿ ದ್ರೌಪದಿ ಮುರ್ಮು ಹೇಳಿದ್ದಾರೆ. ಮಾರಿಷಸ್ ಕಾನೂನು ವಿಶ್ವವಿದ್ಯಾಲಯದ ಘಟಿಕೋತ್ಸವ ಸಮಾರಂಭದಲ್ಲಿಂದು ಅವರು, ಶಿಕ್ಷಣದಿಂದ ವ್ಯಕ್ತಿಯ ಪ್ರಗತಿ ಮಾತ್ರವಲ್ಲದೆ ಕುಟುಂಬ, ಗ್ರಾಮ, ಸಮಾಜ ಮತ್ತು ರಾಷ್ಟ್ರದ ಅಭಿವೃದ್ಧಿಯಾಗಲಿದೆ ಎಂದರು. ಶಿಕ್ಷಣಕ್ಕೆ ಹಾಗೂ ಜ್ಞಾನ ಆಧಾರಿತ ಆರ್ಥಿಕತೆಗೆ ಕೇಂದ್ರ ಸರ್ಕಾರ ಅತಿ ಹೆಚ್ಚಿನ ಆದ್ಯತೆ ನೀಡಿದ್ದು, ರಾಷ್ಟ್ರೀಯ ಶಿಕ್ಷಣ ನೀತಿ ಎನ್ಇಪಿ ಮೂಲಕ ಶಿಕ್ಷಣ ವಲಯದಲ್ಲಿ ಪರಿವರ್ತನೆ ತರಲಾಗುತ್ತಿದೆ. ಕಳೆದ ಹತ್ತು ವರ್ಷಗಳಲ್ಲಿ ನಾನ್ನೂರು ಹೊಸ ವಿಶ್ವವಿದ್ಯಾಲಯಗಳು, ಐದು ಸಾವಿರದ ಮುನ್ನೂರಕ್ಕೂ ಹೆಚ್ಚು ಕಾಲೇಜುಗಳು, ನಲವತ್ತು ಹೊಸ ಏಮ್ಸ್ ಸಂಸ್ಥೆಗಳು, ಏಳು ಐಐಟಿ ಮತ್ತು ಏಳು ಐಐಎಂ ಸೇರಿದಂತೆ ಹಲವು ಶಿಕ್ಷಣ ಸಂಸ್ಥೆಗಳನ್ನು ಆರಂಭಿಸಲಾಗಿದೆ ಎಂದರು. ದೇಶದ ಒಟ್ಟು ಜನಸಂಖ್ಯೆಯಲ್ಲಿ ಶೇಕಡ ಐವತ್ತಕ್ಕಿಂತಲೂ ಹೆಚ್ಚು ಜನರು ಇಪ್ಪತ್ತೈದು ವರ್ಷಕ್ಕಿಂತ ಕಡಿಮೆ ವಯೋಮಾನದವರಾಗಿದ್ದು, ಭವಿಷ್ಯದ ಅಗತ್ಯತೆಗಳಿಗೆ ಅನುಗುಣವಾಗಿ ವಿದ್ಯಾರ್ಥಿ ಮತ್ತು ಯುವಜನರನ್ನು ಸಜ್ಜುಗೊಳಿಸಲಾಗುತ್ತಿದೆ ಎಂದರು. ಭಾರತ ಮತ್ತು ಮಾರಿಷಸ್ ನಡುವಿನ ಬಾಂಧವ್ಯ ಬಹು ಹಿಂದಿನಿಂದಲೂ ನಿಕಟವಾಗಿದ್ದು, ಸಮೃದ್ಧ ಮಾರಿಷಸ್ ನಿರ್ಮಾಣದಲ್ಲಿ ಆ ರಾಷ್ಟ್ರದ ಬಲಿಷ್ಠ ನಾಯಕತ್ವದ ಪಾತ್ರ ಮಹತ್ವದ್ದು ಎಂದರು.
And the far-reaching impact it can have. The transformation is visible not only on their own lives, but that of their families, their villages, and wider society as a whole. Education is that takes us from vulnerability and deprivation to opportunities and hope. I also realized during my time as a teacher that engagement with education is in many ways an immersive experience. In educating a child, I was myself also continuously learning and evolving. I think all the educators present with us here would agree that giving and receiving learning often go hand in hand.
ಇದೇ ವೇಳೆ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರಿಗೆ ಮಾರಿಷಸ್ ವಿಶ್ವವಿದ್ಯಾಲಯದಿಂದ ಗೌರವ ಡಾಕ್ಟರೇಟ್ ಪ್ರದಾನ ಮಾಡಲಾಯಿತು. ಇದಕ್ಕೂ ಮುನ್ನ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರು ಮಾರಿಷಸ್ ಪ್ರಧಾನಿ ಪ್ರವಿಂದ್ ಕುಮಾರ್ ಜುಗನ್ನಾಥ್ ಅವರಿಗೆ ಭಾರತದ ರುಪೇ ಕಾರ್ಡ್ ಹಸ್ತಾಂತರಿಸಿದರು.
Entre sa scolarisation et ses responsabilités d'assistante sociale, conseillère, ministre, gouverneur et aujourd'hui présidente de la République, Droupadi Murmu a tracé avec courage et succès une voie.
ಬಳಿಕ ರಾಷ್ಟ್ರಪತಿ ಅವರು ಮಾರಿಷಸ್ ರಾಷ್ಟ್ರೀಯ ದಿನಾಚರಣೆ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಪಾಲ್ಗೊಂಡರು.
Kumar Jugnauth will proceed to the dais for the flag raising ceremony. Ladies and gentlemen, the President of the Republic, Prithviraj Singh Roopun, and the Prime Minister.